ಇಡೀ ಸರ್ಕಾರವೇ ಶೇಕ್ ಶೇಕ್ ಆಗೋ ಸುದ್ದಿ. ಕಾಂಗ್ರೆಸ್ ಮಂತ್ರಿಗಳಿಗೆ ಶುರು ಆಯ್ತಾ ಹನಿ ಟ್ರ್ಯಾಪ್ ಭೀತಿ. ಸೀನಿಯರ್ ಮಂತ್ರಿಯೊಬ್ಬರು ಹನಿ ಟ್ರ್ಯಾಪ್ ನಿಂದ ಜಸ್ಟ್ ಮಿಸ್, ಕೊನೇ ಕ್ಷಣದಲ್ಲಿ ಬಚಾವಾದ ತುಮಕೂರು ಮೂಲದ ಸಚಿವ. ಸಿದ್ದರಾಮಯ್ಯ ಬಳಿ ಹನಿ ಟ್ರ್ಯಾಪ್ ಯತ್ನದ ಬಗ್ಗೆ ಹೇಳಿದ ಸಚಿವ, ತಮ್ಮ ಸರ್ಕಾರಿ ನಿವಾಸದಲ್ಲಿ ವಿಶ್ರಾಂತಿಯಲ್ಲಿದ್ದ ಸಚಿವ, ಆ ವೇಳೆ ಸಚಿವರನ್ನ ಅನ್ಯ ಉದ್ದೇಶಕ್ಕೆ ಸಂಪರ್ಕಿಸಿದ್ದ ಟೀಮ್, ಯಾವುದೋ ಕೆಲಸದ ನೆಪದಲ್ಲಿ ಸಚಿವರನ್ನ ಭೇಟಿಯಾಗಿದ್ದ ತಂಡ ಫೈಲ್ ಒಂದನ್ನ ಇಟ್ಕೊಂಡು ಸಚಿವರ ಜೊತೆ ಟೀಮ್ ಚರ್ಚೆ ಮಾಡಿದೆ. ಆ ವೇಳೆ ಯುವತಿಯೊಬ್ಬಳಿಂದ ಸಚಿವರಿಗೆ ರೊಮ್ಯಾಂಟಿಕ್ ಸಂದೇಶ ರವಾನೆಯಾಗಿದೆ. ಕೊನೇ ಕ್ಷಣದಲ್ಲಿ ಹನಿ ಟ್ರ್ಯಾಪ್ ಬಗ್ಗೆ ಅಲರ್ಟ್ ಆದ ಆ ಸಚಿವ, camera, CD, pen drive, button camera ಕಿತ್ಕೊಂಡ ಮಂತ್ರಿ, ಎಲ್ಲವನ್ನ ಕಿತ್ಕೊಂಡು ಬೆದರಿಸಿ ಕಳಿಸಿರೋ ಆ ಪ್ರಭಾವಿ ಸಚಿವ. ನಿನ್ನೆ ಸಚಿವರ ಮಧ್ಯೆ ಈ ವಿಚಾರ ಬೇಸರದಿಂದ ಹೇಳಿದ ಸಚಿವ, ನಮ್ಮವರೇ ಯಾರೋ ಟ್ರ್ಯಾಪ್ ಮಾಡಲು ಕಳಿಸಿದ್ರು ಎಂದ ಸಚಿವ. ಮಂತ್ರಿ ಹೇಳಿಕೆಯಿಂದ ಇಡೀ ಸಿದ್ದರಾಮಯ್ಯ ಕ್ಯಾಬಿನೆಟ್ ಶೇಕ್ ಶೇಕ್ ಆಗಿದೆ. ಸಚಿವರ ವಲಯದಲ್ಲಿ ಈಗ ಹನಿ ಟ್ರ್ಯಾಪ್ ವಿಚಾರದ್ದೇ ಭಾರಿ ಚರ್ಚೆ ಆಗಿದೆ. ಸೊ ಇದು ಇಡೀ ಸರ್ಕಾರವೇ ಶೇಕ್ ಶೇಕ್ ಮಾಡುವಂತಹ ಸುದ್ದಿ. ಪ್ರಭಾವಿ ಸಚಿವರಿಗೆ ಹನಿ ಟ್ರ್ಯಾಪ್ ಆಗಿದೆ. Camera, CD, pen drive, button camera ಕಿತ್ಕೊಂಡಿದ್ದಾರೆ ಮಂತ್ರಿಗಳು. ಎಲ್ಲವನ್ನ ಕಿತ್ಕೊಂಡು ಬೆದರಿಸಿ ಕಳಿಸಿರೋ ಆ ಪ್ರಭಾವಿ ಸಚಿವ. ಹಾಗಾದ್ರೆ ಆ ಪ್ರಭಾವಿ ಸಚಿವ ಯಾರು? ಸಿದ್ದರಾಮಯ್ಯ ಹತ್ರ ಏನ್ ಹೇಳಿದ್ರು ಆ ಸಚಿವರು? ನಿನ್ನೆ ಸಚಿವರ ಮಧ್ಯೆ ಈ ವಿಚಾರದಿಂದ ಬೇಸರದಿಂದ ಹೇಳ್ಕೊಂಡಿದ್ದಾರೆ ಸಚಿವರು, ನಮ್ಮವರೇ ಯಾರೋ ಟ್ರಾಪ್ ಮಾಡಿದ್ದಾರೆ. ಇಷ್ಟು ದಿನ ಹನಿ ಟ್ರ್ಯಾಪ್ ತುಂಬಾ ಸೈಲೆಂಟ್ ಆಗಿತ್ತು, ಈಗ ದೊಡ್ಡ ಮಟ್ಟದಲ್ಲಿ ರಾಜಕಾರಣದಲ್ಲೋದು ರಾಜಕೀಯ ವಲಯದಲ್ಲಿ ಸರ್ಕಾರವನ್ನೇ ಶೇಕ್ ಮಾಡುವಂತಹ ಹನಿ ಟ್ರ್ಯಾಪ್ ಸುದ್ದಿ ಕೇಳಿ ಬರ್ತಾ ಇದೆ ಕೊನೇ ಕ್ಷಣದಲ್ಲಿ. ಹಾಗಾದ್ರೆ ಹನಿ ಟ್ರ್ಯಾಪ್ ಬಗ್ಗೆ ಅಲರ್ಟ್ ಆದ್ರ ಆ ಸಚಿವರು? ಯಾಕಂತ ಹೇಳಿದ್ರೆ ಟೀಮ್ ಜೊತೆ ಚರ್ಚೆ ಮಾಡಬೇಕಾದ್ರೆ ಸೊ ಒಂದು ರೊಮ್ಯಾಂಟಿಕ್ ಮೆಸೇಜ್ ಬರುತ್ತೆ ಆ ಸಚಿವರಿಗೆ, ಯುವತಿಯೊಬ್ಬಳಿಂದ ಸಂದೇಶ ರವಾನೆ ಆಗುತ್ತೆ. ಸೊ ಈ ಒಂದು ಹನಿ ಟ್ರ್ಯಾಪ್ ಗ್ಯಾಂಗ್ ಯಾರು ಮಾಡಿದ್ರು, ಹೇಗ್ ಮಾಡಿದ್ರು, ಅವರು ಅಂದ್ರೆ ನಮ್ಮವರೇ ಮಾಡಿದ್ರು ಅಂತ ಹೇಳ್ಕೊಂಡಿದ್ದಾರೆ. ಸೊ ಸಿದ್ದರಾಮಯ್ಯ ಬಳಿ ಹನಿ ಟ್ರಾಪ್ ಯತ್ನದ ಬಗ್ಗೆ ಆ ಸಚಿವರು ಹೇಳ್ಕೊಂಡಿದ್ದಾರೆ. ತಮ್ಮ ಸರ್ಕಾರಿ ನಿವಾಸದಲ್ಲಿ ವಿಶ್ರಾಂತಿಯಲ್ಲಿದ್ದ ಸಚಿವ ಆ ವೇಳೆ ಸಚಿವರನ್ನ ಅನ್ಯ ಉದ್ದೇಶಕ್ಕೆ ಆ ಟೀಮ್ ಸಂಪರ್ಕಿಸಿತ್ತು. ಯಾವುದೋ ಕೆಲಸದ ನೆಪದಲ್ಲಿ ಸಚಿವರನ್ನ ಭೇಟಿಯಾಗಿದ್ದ ತಂಡ ಫೈಲ್ ಒಂದನ್ನ ಇಟ್ಕೊಂಡು ಸಚಿವರ ಜೊತೆ ಟೀಮ್ ಚರ್ಚೆ ಮಾಡಿತ್ತು. ಆ ಚರ್ಚೆ ವೇಳೆ, ಆ ಮೀಟಿಂಗ್ ವೇಳೆ ಯುವತಿಯೊಬ್ಬಳಿಂದ ಆ ಸಚಿವರಿಗೆ ರೊಮ್ಯಾಂಟಿಕ್ ಸಂದೇಶ ಹೋಗಿದೆ. ಸೊ ಈ ಒಂದು ಹನಿ ಟ್ರ್ಯಾಪ್ ಈಗ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಸೊ ತುಮಕೂರು ಮೂಲದ ಸಚಿವರು ಕೊನೇ ಕ್ಷಣದಲ್ಲಿ ಬಚಾವಾದ್ರು. ಸೀನಿಯರ್ ಮಂತ್ರಿಯೊಬ್ಬರ ಹನಿ ಟ್ರ್ಯಾಪ್ ನಿಂದ ಜಸ್ಟ್ ಮಿಸ್ ಆಗಿದ್ದಾರೆ. ಸೊ ಈಗ ಕಾಂಗ್ರೆಸ್ ಮಂತ್ರಿಗಳಿಗೆ ಶುರುವಾಗಿದೆಯಾ ಹನಿ ಟ್ರ್ಯಾಪ್ ಭೀತಿ? ಇದು ಈ ಒಂದು ಹನಿ ಟ್ರ್ಯಾಪ್ ಇಷ್ಟು ದಿನ ಸೈಲೆಂಟ್ ಆಗಿರುವಂತಹ ಹನಿ ಟ್ರ್ಯಾಪು, ಇಷ್ಟು ದಿನ ಸುದ್ದಿಯಲ್ಲಿ ಇರದೇ ಇರುವಂತಹ ಹನಿ ಟ್ರ್ಯಾಪ್ ಭೀತಿ ಈಗ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಸೊ ಹಾಗಾದ್ರೆ RB Thimmappa ಅವರು ಸಚಿವರು ಏನ್ ಹೇಳಿದ್ರು ಹನಿ ಟ್ರ್ಯಾಪ್ ಬಗ್ಗೆ ನೋಡ್ಕೊಂಬನ್ನಿ.
ನೋಡಿ, ಇವೆಲ್ಲವೂ ರಾಜಕಾರಣದಲ್ಲಿ ನಡೀತಾನೆ ಇರ್ತವೆ. ಹನಿ ಟ್ರ್ಯಾಪು ಮತ್ತೊಂದು ಟ್ರ್ಯಾಪು ನಡೀತಾನೆ ಇರ್ತವೆ. ಅವ್ರು ಎಚ್ಚರಿಕೆಯಿಂದ ಇರಬೇಕು. ಅದೊಂದು ಗ್ಯಾಂಗೇ ತಯಾರಾಗಿಬಿಟ್ಟಿದೆ. ಅದು ದುರ್ದೈವ. ಅದೊಂದು ಉದ್ಯೋಗ ಮಾಡ್ಕೊಂಡಿದ್ದಾರೆ. ಅದು ಬೇಸರ ತರ್ತಕ್ಕಂಥ ವಿಚಾರ.